ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗ ಮಹಾಸಭಾ ಸಭೆ ಹುಬ್ಬಳ್ಳಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮಹಾಸಭೆ ವತಿಯಿಂದ ದಿನಾಂಕ 4-8-2024ರಂದು ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ವಿವಿಧ ಸಂಘಟನೆಯ ದಲಿತ ಮುಖಂಡರು, ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಸಭೆಯಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಮೊದಲಿನ ಹಾಗೆ ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ನ್ಯಾಯ ದೊರಕಿಸಲು ಸಾಧ್ಯ.
ಮಹಾಸಭಾ ಮಾಡೋ ಉದ್ದೇಶ ಏನಂತಂದ್ರೆ, ನಮ್ಮ ಸಮಾಜದಲ್ಲಿ ನಮ್ಮ ಜನರಿಗೆ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಕೆಳಗುತ್ತಾರೆ, ಅನ್ಯಾಯ ಆಗಲಿ ಅಥವಾ ಯಾವುದೇ ಸ್ಥಳ ಘಟನೆಗಳು ಆದಲ್ಲಿ ಅವರ ಪರವಾಗಿ ನಿಂತು ನ್ಯಾಯವಾಗಿ ಹೋರಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಮಹಾಸಭಾವನ್ನ ಮಾಡಿದ್ದೀವಿ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ಸಮುದಾಯಗಳ ಸಮಸ್ಯೆ ಬಗ್ಗೆ ಮತ್ತು ಸಮುದಾಯವನ್ನು ಒಗ್ಗೂಡಿಸುವುದು ಅತಿ ಮುಖ್ಯ. ಸಮುದಾಯದ ಮೇಲೆ ಅನ್ಯಾಯ ಆಗುತ್ತಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಅನ್ಯಾಯಕ್ಕೊಳಗಾದ ಸಮುದಾಯದ ಬಗ್ಗೆ ಯಾರೊಬ್ಬ ಮುಖಂಡರು ಧ್ವನಿ ಎತ್ತುತ್ತಿಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಇರುವ ಒಗ್ಗಟ್ಟಿನ ಕೊರತೆ.
ಸ್ವಲ್ಪ ಸಮಯದಲ್ಲಿ, ಒಂದು ವಾರದಲ್ಲಿ ನಾವೆಲ್ಲ ವಿಚಾರ ಮಾಡಿ ಈ ತರ ಒಂದು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನೋ ಕೂಡಿದ್ದೀವಿ.
ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯದವರು ಅನ್ಯರ ದೌರ್ಜನ್ಯ ಹಾಗೂ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ.
ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಹಿರಿಯರಾಗಲಿ, ಎಲ್ಲ ಹೋರಾಟಗಾರರಾಗಲಿ ಇವತ್ತು ಬಂದ ಸೇರಿ ನಮ್ಮ ಕೈಗೂಡಿಸಿದ ಎಲ್ಲರಿಗೂ ಜೈ ವಂದನೆಗಳು.
ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯ ಮತ್ತು ಕಾನೂನಿನ ಹೋರಾಟಕ್ಕೆ ನ್ಯಾಯ ಒದಗಿಸಲು ಎಸ್ಸಿ, ಎಸ್ಟಿ, ಒಬಿಸಿ ಮಹಾಸಭೆ ಸಂಘಟನೆಯ ಎಸ್ಸಿ, ಎಸ್ಟಿ ಸಮುದಾಯವನ್ನು ಒಗ್ಗಟ್ಟಿಸಲು ಬದ್ಧವಾಗಿದೆ.
ಇನ್ನು ಮುಂದೆ ಕೂಡ ನಾವು ಕರೆದಾಗ ಬಂದು ಈ ತರ ನಮಗೆ ಬೆಂಬಲಿಸಿದ್ರ ಈ ಸಂಘಟನೆಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲು ನಮ್ಗೆ ಅನುಕೂಲ ಆಗ್ತದೆ.
ಇನ್ನು ಹಲವಾರು ಗಂಭೀರವಾದ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು.
ಸಾಕಷ್ಟು ಹಿರಿಯರು ಬಂದಿದ್ದಾರೆ. ಊಟದ ಸಮಯ, ಎಲ್ಲರೂ ಮೋಸ್ಟ್ಲಿ ಹೊಟ್ಟೆ ಹಸ್ದಿರ್ಬೋದು.
ಸಭೆ ಆಯೋಜಕರು ಆದ ಶ್ರೀ ಬಿ ಶಿವಕುಮಾರ್ ಅವರಿಗೆ ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿ ಧನ್ಯವಾದಗಳನ್ನು ಅರ್ಪಿಸಿದರು.
ಹಿಂಗಾಗಿ ಊಟದ ವ್ಯವಸ್ಥೆ ಕೂಡ ಇದೆ. ಸೊ ಇನ್ನು ಕೆಲವೇ ಒಂದು ಇಬ್ಬರು ಜನ ಮಾತಾಡೋದಿದೆ, ಅವ್ರು ಮಾತಾಡೋದಾದ ತಕ್ಷಣ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಇದೇ ಸಂದರ್ಭದಲ್ಲಿ ಜೈ ಭೀಮ್ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬಿ ಶಿವಕುಮಾರ್, ರವೀಂದ್ರ ಕಲ್ಯಾಣಿ, ಮಾರುತಿ ದೊಡ್ಡಮನಿ, ಲಕ್ಷ್ಮಣ ಬಕ್ಕಾರಿ, ಪ್ರೇಮನಾಥ ಚಿಕ್ಕ ತುಬಳಂ, ಮೋಹನ್ ಹಿರೇಮನಿ, ಗಣೇಶ ದೊಡ್ಡಮನಿ, ವಸಂತಕುಮಾರ್ ಅನಂತಪುರ್, ಸುರೇಶ್ ಕುಮಾರ್ ಎಂ, ಕಬ್ಬಡ್ಡಿ ಬಸು, ಶ್ರೀಧರ್ ಕಣ್ಣಮಕಲ್, ಶಂಕರ್ ಅಜ್ಮನಿ, ಮಂಜುನಾಥ ಕೊಂಡಪಲ್ಲಿ, ಗೋವಿಂದ ಬೆಲ್ಡೋಣಿ, ರಾಜು ಗಾಣದಾಳ, ಮಲ್ಲಿಕಾರ್ಜುನ ಬಿಳ್ಳಾರ, ಸಂತೋಷ್ ಜಕ್ಕಪ್ಪನವರ್, ಸುರೇಶ್ ಖಾನಾಪುರ ಮುಂತಾದ ಮುಖಂಡರು ಭಾಗವಹಿಸಿದ್ದರು.
ಎಲ್ಲರಿಗೂ ಜೈ ಭೀಮ್. ಆಮೇಲೆ ಯಾವುದೋ ಒಂದು ಹೋರಾಟ ಇರಲಿ, ನಾವು ಈಗ ನಮ್ಮಲ್ಲೆಲ್ಲ ಏನಾಗ್ತೈತಿ, ಅವ ಅವ ಹಿಂಗ ಅನ್ನಕತ್ತೀವಿ. ಅವಾಗ ಹಂಗಿದ್ದಿಲ್ಲ. ನಾವು ಹೋರಾಟ ಮಾಡೋದು ಎಲ್ಲರೂ ಕೂಡಿ ಬರ್ತಿದ್ರು, ಎಲ್ಲರೂ ಜೊತೆ ಬರ್ತಿದ್ರು. ಈಗೇನಿಲ್ಲ, ಯಾವ ಕೊಂಡಪಲ್ಲಿ ಹೋರಾಟ ಮಾಡಕತ್ತಾನ, ನಾವ್ಯಾಕೆ ಬರಲಿಲ್ಲ ಸರ್, ಒಬ್ರಂತೂ ಬರಲಿಲ್ಲ, ಕಡಿಮೆ ಬರಲಿಲ್ಲ. ಅದಕ್ಕೆ ಈ ಹೋರಾಟ ಹೆಂಗಾಗ್ಯಾವ? ಸಂವಿಧಾನದ ಪ್ರತಿಗಳನ್ನ ಸುಟ್ಟರು ಅಲ್ಲಿ ದೆಹಲಿ ಒಳಗೆ.
ವರದಿ ನಾಗರಾಜ್ ಬಿ ಜಾಲಿಗಿಡ.
ಯಾರು ಸುಟ್ಟರು ನಾವು ಹೇಳೋದು ಬೇಡ. ಯಾರು ಸಂವಿಧಾನ ವಿರೋಧರ, ಸಂವಿಧಾನ ಶತ್ರುಗಳದ ಅವರು ಸುಟ್ಟರು. ನಾವಿಲ್ಲಿ ಹೋರಾಟ ಮಾಡಿದ್ವಿ.
Mahabharata, Gautam Buddha, the Chakravarti Samrat Ashok, and the champion of human rights, Mahabodhisattva, Bharat Ratna, the chief architect of Indian Constitution, Dr. Baba Saheb Ambedkar. ಈ ಮೂರು ಮಹಾನ್ ಚೇತನಗಳಿಗೆ ವಂದಿಸುತ್ತಾ ಮಾತಾಡೋದಕ್ಕೆ ಮುಂಚೆ ಲೇಟ್ ಆದ್ರೂ ಚಿಂತಿಲ್ಲ, ಸಮಯ ಆದ್ರೂ ಚಿಂತಿಲ್ಲ, ಬಹಳ ಒಳ್ಳೆಯ ವಿಚಾರ ಮಾಡಿ ಈ ಬಹುಜನರೆಲ್ಲ ಒಂದು ಕಡೆಗೆ ಕ್ರೋಢೀಕರಿಸಿ ವಿಚಾರ ಮಂಥನ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ Shivakumar and team, Kalyani and team, Dodmani Dodmani team ಬ್ರದರ್ಸ್ಗೆ ವಂದಿಸುತ್ತಾ ಈ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಮತ್ತೆ ಮರೆಸುತ್ತಾ ಕೇವಲ ಮಾತಿಗೆ ಬರ್ತಾ ಇದ್ದೀನಿ.
The constitution law is supreme law of the country. ಇದು ನಾನು ಹೇಳಿಲ್ಲ, ಸಂವಿಧಾನ ತಜ್ಞರು ಹೇಳ್ತಾರೆ. ಸಂವಿಧಾನಿಕ ಕಾನೂನು ಈ ದೇಶದ ಅತ್ಯಂತ ಮಹಾನ್ ಕಾನೂನು. Because the constitution law is mother of all laws. ಸಂವಿಧಾನಿಕ ಕಾನೂನು ಎಲ್ಲ ಕಾನೂನುಗಳಿಗೆ ಮಹಾತಾಯಿ ಅಂದ ಮೇಲೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೀತಾ ಇರೋದೇ ಈ ಸಂವಿಧಾನದ ಅಡಿ ಒಳಗ. ಅದೇ ಸಂವಿಧಾನದ ಪ್ರಜಾಪ್ರಭುತ್ವ ವ್ಯವಸ್ಥೆ ಅವಕಾಶ ಮಾಡಿಕೊಟ್ಟದಕ್ಕೆ ಈ ದೇಶ ಇರ್ತಕ್ಕಂಥ SC, ST, OBC ಮತ್ತು ಅಲ್ಪಸಂಖ್ಯಾತರು, ಇವರಿಗೆ ಬಹುಜನರು, ಬಹುಸಂಖ್ಯಾತರು ಕೇಳ್ತಾರ, ಅವರಿಗೆಲ್ಲ ವ್ಯವಸ್ಥೆಯನ್ನು ಹಾಕಿಕೊಟ್ಟಂತಹ ಪುಣ್ಯಾತ್ಮ, ಮಹಾತ್ಮ, ಶ್ರೇಷ್ಠ ತತ್ವಜ್ಞಾನಿ ಮತ್ತು ಸಾಮಾಜಿಕ ನ್ಯಾಯದ ಹರಿಕಾರ, the great intellect in the world, Doctor Baba Saheb Ambedkar ಕೊಟ್ಟಿದ್ದೆ. ಇವತ್ತು 160 ಕೋಟಿ ಜನ ಇವತ್ತು ಎಲ್ಲ ಅವಕಾಶಗಳನ್ನ ಬಹಳ ಚೆನ್ನಾಗಿ ಅನುಭವಿಸ್ತಿದ್ದಾರೆ.
ಸಮುದಾಯದ ಸಂಘಟನೆ ಕುರಿತಾದಂತಹ ಯಾವುದೇ ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ ನನ್ನ ಸಂಪೂರ್ಣವಾದಂತಹ ಸಹಮತ ಐತಿ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸೇರಿ ಈ ಒಂದು ಧಾರವಾಡ ಜಿಲ್ಲೆಯಲ್ಲಿ ಸಮುದಾಯದ ಬಗ್ಗೆ ಯಾವುದೇ ಅವಹೇಳನಕಾರಿ ಆಗಿರ್ಬೋದು ಅಥವಾ ಇತರೆ ಘಟನೆಗಳು ಸಂಭವಿಸಿರಬಹುದು ಅಥವಾ ಅನ್ಯಾಯ ಅತ್ಯಾಚಾರಗಳಿರ್ಬೋದು, ನಡೀಬಹುದು.
ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಸಾಕಷ್ಟು ಎಲ್ಲ ನಮ್ಮ ವಿಚಾರಗಳು ಮತ್ತು ವಿಚಾರಧಾರೆಗಳು ಮತ್ತು ಎಲ್ಲ ನಾಯಕರು, ಮುಖಂಡರುಗಳು ಸಾಕಷ್ಟು ವಿಚಾರ ಇದ್ದಾರೆ. ಸಮಯ ಅಭಾವದಿಂದ ನಾನು ಎರಡು ಮಾತಲ್ಲಿ ಮುಗಿಸಕ್ಕೆ ಇಷ್ಟಪಡ್ತೀನಿ. ಈಗ ಇವತ್ತು ನಾವೆಲ್ಲ ಇಷ್ಟು ಜನ ಸೇರ್ಬೇಕಂದ್ರೆ ಅದಕ್ಕ ಮೂಲ ಇವತ್ತು ನಿನ್ನೆದ ಒಂದು ಪ್ರಯತ್ನ ಅಲ್ಲ ಇದು. ಸುಮಾರು ದಿನಗಳಿಂದ ಸಂಘಟನೆ ಕೊರತೆ. ಅದಕ್ಕೋಸ್ಕರ ಸಮುದಾಯವನ್ನು ಒಂದುಗೂಡಿಸ್ಬೇಕನ್ನೋದು ಒಂದು ಆಲೋಚನೆ ಸುಮಾರು ದಿವಸಗಳಿಂದ ಚರ್ಚೆ ಮಾಡಿ ಇದಕ್ಕೊಂದು ರೂಪರೇಷೆ ಕೊಟ್ಟು ಇವತ್ತು ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಒಂದು ವೇದಿಕೆ ಮುಖಾಂತರ ಇವತ್ತೆಲ್ಲರೂ ಸೇರಿಸೋದಕ್ಕೆ ನಾನು ಅದು ಕಾರಣೀಭೂತರಾದಂತ ಎಲ್ರಿಗೂ ಈ ನಮ್ಮ ಸಮುದಾಯ ಮತ್ತು ನಮ್ಮ ಸಮಾಜದ ವತಿಯಿಂದ ಅವರಿಗೆ ಭೀಮ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಒಗ್ಗಟ್ಟಿಸ್ಕೊಳ್ಳೋಕ್ಕೋಸ್ಕರವಾಗಿ ಏನೋ ಅವರೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಒಂದು ಕಾರ್ಯಕ್ಕೆ ಅದು ಯಶಸ್ಸಾಗಬೇಕು ಅಂತ ನಿಟ್ಟಿನಲ್ಲಿ ಅದಕ್ಕೋಸ್ಕರವಾಗಿ ತನುಮನ ಧನದಿಂದ ಎಲ್ಲ ರೀತಿಯಿಂದಲೂ ಕೂಡ ಅವ್ರ ಜೊತೆ ನಿಂತ್ಕೊಂಡು ಇದನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ನಾವು ಮಾಡೋಣ ಅಂತ ಹೇಳ್ತಾ, ಈಗಾಗಲೇ ಒಂದೆರಡು ಮೂರು ಸಾರಿ ದಿನ ನಮ್ಮ ಹಿರಿಯರು ಹೇಳ್ತಾ ನನ್ನ ಬಗ್ಗೆ ಹೇಳಿದ್ರು. ಆದ್ರೆ ನಾವು ಮಾಡಿದ ಹೋರಾಟದಿಂದ ಇವತ್ತು ಯಶಸ್ಸು ಸಿಕ್ಕಿಲ್ಲ. ಯಾಕಂದ್ರೆ ಈ ಹೋರಾಟ ಆರಂಭ ಮಾಡಿದವರು ಯಾರೋ 30 ವರ್ಷದ ಹೋರಾಟ, ಒಳ ಮೀಸಲಾತಿ ಹೋರಾಟ. ಈ 30 ವರ್ಷದ ಹೋರಾಟದಲ್ಲಿ ನೀವೆಲ್ಲ ಈ ಕೂತರು ಬಹಳಷ್ಟು ಹಿರಿಯರೆಲ್ಲ ಇದ್ದೀರಲ್ಲ, ನೀವೆಲ್ಲ ಆರಂಭ ಮಾಡಿದ ಹೋರಾಟವನ್ನ ನಾವು ಜಸ್ಟ್ ಒಂದು ನಿಂತ್ಕೊಂಡು ನಿಮಗೋಸ್ಕರವಾಗಿ ಅದನ್ನ ಒಂದು ಕಡೆ ಸೇರಿಸುವಂತ ಪ್ರಯತ್ನ ಮಾಡಿದಷ್ಟೇ ನಮ್ಮ ಕೆಲಸ. ಈ ಒಂದು ಹೆಮ್ಮೆ, ಈ ಒಂದು ಶ್ರೇಯಸ್ಸು, ಈ ಗೆಲುವು ಯಾರು ಹೋಗ್ತದೆ ಅಂತಂದ್ರೆ ಇಲ್ಲಿದಂತ ನೀವೆಲ್ಲ ಹಿರಿಯರು, ನೀವೆಲ್ಲ ಮಾಡಿದ್ರು, ನೀವು ಮಾಡಿದ ಹೋರಾಟಕ್ಕೆ ಇವತ್ತು ಯಶಸ್ಸು ಸಿಕ್ಕಿರೋದು, ನಾವು ಮಾಡಿದಕ್ಕಲ್ಲ.
ಇವತ್ತು ದಿವಸ ಎಷ್ಟೋ ಜನ ತಮ್ಮ ಜೀವನನ ಧಾರೆ ಎರೆದು, ತಮ್ಮ ಜೀವನನೇ ಮುಡುಪಾಗಿಟ್ಟು ಹುತಾತ್ಮರಾಗೋದ್ರು. ಸಂಸಾರ.
ಜನ ಸೇರಿದಾರ, ಚರ್ಚೆಗಳ ನಡೆದಿದ್ದಾವ. ಬಿಳಾರ್ ಸರ್ ಇದ್ದಂತ ಸಂದರ್ಭದಲ್ಲಿ ಅದರ ತರುವಾಯ ಹುಬ್ಳಿಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ ನಾಯಕತ್ವದ ಸಂಪೂರ್ಣವಾದಂತ ಕೊರತೆಯನ್ನ ನಾವು ಕಂಡುಕೊಂಡಿದ್ದೀವಿ. ಪ್ರಮುಖವಾಗಿ ಈ ಒಂದು ಮಹಾಸಭಾದಲ್ಲಿ ಒಂದು ಪ್ರಥಮ ಬಾರಿಗೆ ಒಂದು ವಿಷಯವನ್ನ ಪ್ರಸ್ತಾವನೆ ಮಾಡಿದ್ರು. ಅದು ದಲಿತ ಚಳವಳಿಯ 50ರ ಸಂಭ್ರಮ ಅಂತಂದು. ಒಳ್ಳೆ ವಿಷಯ ಅದು. ರಾಜ್ಯ.